ನೀವು ಬೈಯಲ್ಲ ಈಗ ನಮ್ಮಪ್ಪನ್ ಬಗ್ಗೆ ಹೇಳೋದಾದ್ರೆ ಗಂಟ್ ಗಂಟ್ಲೆ ಮಾತಾಡ್ಬೇಕಾಗತ್ತೆ ಏನಂದ್ರೆ ಈ ಟೈಟಲ್ ಬಂದಾಗ ನನ್ಗೆ ನಿಜವಾಲು ಬಾಯ್ ಜನ್ ಪ್ರೇಮ್ ಪ್ರೇಮ್ ಮಾಡಕ್ ಕರೆದ್ರು ಬಂದು ಲಾಂಚ್ ಮಾಡ್ಕೊಡ ಬಂದ್ ಅನ್ಯ ಕರೀತವ್ರೆ ನಾನು ಇವ್ರಿಗಿಂತ ಜೂನಿಯರ್ ಅಲ್ವಾ ಅಂತ ಇಪ್ಪತ್ತೈದು ವರ್ಷ ತುಂಬಿದ್ದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಇವ್ರು ಬಂದಾಗ ನಾನು ಚಟಿ ಮಾಡ್ತಿದ್ದೆ ಆಮೇಲೆ ಟೈಟಲ್ ನೋಡಿದಾಗ ಅನಿಸ್ತು ಓಕೆ ಮೇ ಬಿ ಅಪ್ಪ ಐ ಲವ್ ಯು ನನ್ ಬುಕ್ ಟೈಟಲ್ ಗೆ ಮೇ ಬಿ ಥಾಟ್ ಐ ವಿಲ್ ಬಿ ಸೂಟಬಲ್ ಅಂತ ನಾವು ಅಪ್ಪನ ಬಗ್ಗೆ ನಾನು ಮಾತಾಡೋದಕ್ಕಿಂತ ಆಕ್ಚುಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಅವ್ರ ಜೊತೆ ಒಂದು ಮೆಮೊರಿ ಅವ್ರ ನೆನಪು ಇದ್ದೇ ಇರುತ್ತೆ ಅಂತ ನಾನು ಅನ್ಕೊಂಡಿರ್ತೀನಿ ಸಾವಿರ ಈಗ ಒಂದು ಚೆನ್ನಾಗಿ ಕೇಳಿದ್ರು ಎಲ್ಲರನ್ನೂ ಬೈತಾನೆ ಮಾತು ಶುರು ಮಾಡ್ತಿದ್ರು ಅಂತ ನನಗ ಆ ವಿಚಾರದಲ್ಲಿ ಏನು ಭೇದ ಭಾವ ಮಾಡಿಲ್ಲ ನನಗೂ ಬೈದೇ ಬಾರ ಶುರು ಮಾಡೋರು ಯಾವಾಗ ಮೈಕಲ್ ಹೇಳಕ್ಕಾಗಲ್ಲ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಬಟ್ ಈ ಒಂದು ಈ ಹಾಡು ಮತ್ತೆ ನಾನು ನೋಡ್ತಾ ನನಗೇನಸ್ತು ಅಂದ್ರೆ ಯುವಕನಾಗಿ ಹೇಳ್ತೀನಿ ತಂದೆ ಇರೋವರೆಗೂ ಅವ್ರ ವ್ಯಾಲ್ಯೂ ಯಾವ ಯುವಕನಿಗೂ ಗೊತ್ತಾಗಲ್ಲ ಕಳ್ಕೊಂಡ ಮೇಲೆ ಅವ್ರ ವ್ಯಾಲ್ಯೂ ಏನೋ ಅವ್ರ ತೂಕ ಏನೋ ಅವ್ರ ಬೆಲೆ ಏನೋ ಅಂತ ನಮ್ಗೆ ಗೊತ್ತಾಗುತ್ತೆ ನನಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನಮ್ಮ ತಂದೆನ ಬಿಟ್ಟೋದಾಗತ್ತೆ ಅದಾದ ನಂತರ ಜೀವನ ಏನು ಅದಕ್ಕೆ ಮುಂಚೆ ಜೀವನ ಏನೋ ಅದ್ರ ಕಷ್ಟ ಏನೋ ಅಂತ ನಾನು ಚೆನ್ನಾಗಿ ನೋಡಿದೀನಿ ಅದನ್ನ ನೋಡಕ್ ಮುಂಚೆನೆ ನಿಮಗೆ ಅವಕಾಶ ಇದ್ರೆ ನಿಮ್ ತಂದೆ ಅವ್ರ ಜೊತೆಲಿ ಇದ್ರೆ ಅವ್ರ ಪ್ರೀತಿಗೆ ಅವ್ರ ಕಷ್ಟಕ್ಕೆ ಒಂದ್ ಬೆಲೆ ಕೊಟ್ಟು ಪ್ರತಿಯೊಬ್ಬರು ಅಪ್ರಿಶಿಯೇಷನ್ ಕೊಡಿ ಅಷ್ಟೇ ಅದಕ್ಕಿಂತ ಜಾಸ್ತಿ ಇರೋಕ್ಕಿರಲ್ಲ ಅಂತ ಐ ಲುಕ್ ಟು ಪ್ರೇಮ್ ಅವ್ರನ್ನ ನೋಡ್ಬಿಟ್ಟು ಹೇಳ್ತೀನಿ ಯಾಕಂದ್ರೆ ಇವರು ಹೀರೋ ಆದ್ರೂ ಸಹ ನಮ್ಮ ಇಂಡಸ್ಟ್ರಿಗೆ ಒಂದು ಹೀರೋಯಿನ್ ತಂದಿದ್ದಾರೆ ಮನೆಯಿಂದ ವೆರಿ ಲಕ್ಕಿ ಹೀರೋಯಿನ್ ಬಿಕಾಸ್ ಸಿನಿಮಾ ಬಗ್ಗೆ ನನಗೆ ಆಕ್ಚುಲಿ ಈ ಹಾಡುಗಳು ಬೇಕಾದ್ರೆ ಕವಿರಾಜ್ ಸರ್ ಆಚುಲಿ ಸ್ಪೆಷಲ್ ಆಗಿ ಮೆನ್ಶನ್ ಮಾಡಲೇಬೇಕಾಗಿದೆ ಯಾಕಂದ್ರೆ ನನ್ನ ಮೊದಲನೇ ಸಿನಿಮಾಗೆ ಅವರೇ ಇವತ್ತಿಗೂ ಆ ಹಾಡುಗಳು ಎಷ್ಟೋ ಜನ ಕೇಳ್ತಾರೆ ನನಗೆ ಹೇಳ್ತಾರೆ ಹಾಡು ತುಂಬಾ ಚೆನ್ನಾಗಿತ್ತು ಸರ್ ನಾನು ಬರ್ದು ಇಲ್ಲ ಮಾಡು ಇಲ್ಲ ಎಲ್ಲ ಪಾಪ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕಾಗುತ್ತೆ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ನನಗೂ ಒಂದು ನನ್ನ ಕರಿಯರಲ್ಲಿ ಒಂದು ಒಳ್ಳೆ ಮ್ಯೂಸಿಕಲ್ ಇಟ್ಕೊಟ್ಟಿದ್ದೀರಾ ಸರ್ ಥ್ಯಾಂಕ್ ಯು ಅಂಡ್ ಐ ಲವ್ ಯು ಸಿನಿಮಾ ಬಗ್ಗೆ ಹೇಳೋದಾದ್ರೆ ನಾನೇ ಅವ್ರದ್ದು ಪ್ರತಿಯೊಂದು ಪ್ಲಸ್ ಅವ್ರ ಬ್ಯಾನರ್ ಬೇರೆ ಅಂಡ್ ಅವ್ರು ಬೇರೆ ತರ ನಾವು ಅವ್ರನ್ನ ಚಿಕ್ಕ ವಯಸ್ಸಲ್ಲಿ ನೋಡ್ ನೋಡಿದ ರೀತಿಯೇ ಬೇರೆ ಈಗ ಅವ್ರು ಮಾಡ್ತಾ ಇರೋ ಪಾತ್ರಗಳೇ ಬೇರೆ ಸೊ ಸರ್ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸೊಸೈಟಿಗೆ ಏನು ಕೊಡಬೇಕು ಅಂತಿದ್ದೀರಾ ನಿಮ್ಮ ಎಫರ್ಟ್ಸ್ ಸಕ್ಸಸ್ ಆಗಲಿ ಅಂತ ಕೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಚಂದ್ ಥ್ಯಾಂಕ್ ಯು ಅಂಡ್ ಸಂಜೆ ಅಂಡ್ ಜೀವಿತಾ ಆಲ್ ದ ವೆರಿ ವೆರಿ ಬೆಸ್ಟ್ ಯು ಬೌತ್ ಆಫ್ ಅಫ್ಕೋರ್ಸ್ ನಮ್ಮ ಬಾಯ್ಜಾನ್ ಒಂದು ಸ್ಪೆಷಲ್ ರೋಲ್ ಮಾಡಿದ್ದಾರೆ ಈ ಸಿನಿಮಾ ಆ್ಯಕ್ಚುಲಿ ಆಕ್ಚುಲಿ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಇವ್ರನ್ನ ಅಣ್ಣ ಅಂತ ಕರೆಯೋಕ್ಕೆ ಬೇಜಾರಾಗುತ್ತೆ ಯಾಕಂದ್ರೆ ಎಲ್ಲರೂ ಒಂದು ಸೆಕೆಂಡ್ ಅಣ್ಣ ನೋಡ್ತಾರೆ ಇವರು ನಿನಗೆ ಅಣ್ಣ ಅಣ್ಣ ಅಂತ ಸೊ ಥ್ಯಾಂಕ್ ಯು ಸರ್ ಇಪ್ಪತ್ತೆರಡು ವರ್ಷ ಆದ್ರೂ ನಮ್ಗಿಂತ ಚಿಕ್ಕವ್ ತರ ಕಾಣಿಸ್ತಾ ಇದರ ಥ್ಯಾಂಕ್ ಯು ವೆರಿ ಮಚ್ ಇನ್ನು ಮೂವತ್ತು ವರ್ಷ ನೀವು ಹಿಂಗೆ ನಾವು ಬಂದ ನಿಮ್ಗೆ ಕ್ಯಾರೆಕ್ಟರ್ ಮಾಡೋ ಥರ ಆಗ್ತೀವಾಗ ಮತ್ತೊಮ್ಮೆ ಇಡೀ ತಂಡಕ್ಕೆ ಆಲ್ ದ್ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ